ನಮಸ್ಕಾರ ಸ್ನೇಹಿತರೆ, welcome back to my channel friends. ನಾ ಇವತ್ತು ನಿಮಗೆ ಮತ್ತು ಕಡಿಮೆ ವೇಟಲ್ಲಿ ರೆಡಿಯಾಗಿರುವಂಥ ಗೋಲ್ಡದ ಇಯರಿಂಗ್ಸ್ ಡಿಸೈನ್ ತೊಗೊಂಬಂದೇನಿ. ಈ ಡಿಸೈನ್ ಎಲ್ಲ ಭಾಳ ಯುನೀಕ್ ಆಗಿರುವಂಥ, ಆಮೇಲೆ ಈಗಿನ ಟ್ರೆಂಡಿಗೆ ತಕ್ಕಂಗನು ಲೈಟ್ ವೇಟ್ ಆಗಿರುವಂಥದ್ದು ಇಯರಿಂಗ್ಸ್ ಅದಾವೆ ನೋಡ್ರಿ. ಈಗ ಮೊದಲೇದು ಏನು ನೋಡತ್ತೀರಿ, ಇದು ಬರೀ ಒಂದು ಗ್ರಾಮಲ್ಲಿ ಆಗಿರುವಂಥ ಇಯರಿಂಗ್ಸ್ ಐತಿ ಗೋಲ್ಡದ್ದು. ಇದು ನಡಕ್ಕೆ ಸ್ಟಾರ್ ಡಿಸೈನದ್ದೊಳಗೆ ಆಗಿರುವಂಥ ಇಯರಿಂಗ್ಸ್ ಐತಿ. ಆಮೇಲೆ ನಡಕ್ಕೆ ಪರ್ಪಲ್ ಕಲರ್ ಒಳಗೆ ಸ್ಟೋನ್ ವರ್ಕ್ ಕೊಟ್ಟಾರು. ಸ್ವಲ್ಪ ಲೈಟಿಗೆ ಅಂದ್ರೆ ಲೈಟ್ ಬೆಳಕಿಗೆ ಅದು ನಿಮ್ಗೆ ಪರ್ಪಲ್ ಕಲರ್ಸ್ ಎದ್ದು ಕಾಣಿಸ್ವಾತು. ನೋಡಕ್ಕೆ ಮಾತ್ರ ಭಾಳ ಚಂದ ಅದಾವ್ರಿ ಇವ. ಸಣ್ಣ ಹುಡುಗರು ಹಾಕೋಬೋದು, ಆಮೇಲೆ ದೊಡ್ಡವರು ಡೈಲಿ ಯೂಸ್ ಮಾಡೋಕ್ಕಿದೆ ಚಂದ ಅನಿಸ್ತೈತ್ರಿ. ಈಗ ನೀವೇನು ನೋಡಾಕತ್ತಿರಲ್ಲ, ಇದು ಕೂಡ ಬರೀ ಒಂದು ಗ್ರಾಮಲ್ಲಿ ಆಗಿರುವಂಥ ಗೋಲ್ಡ್ ಇಯರಿಂಗ್ಸ್ ಡಿಸೈನ್ ಐತಿ. ಇದು ಭಾಳ ಲೈಟ್ ವೇಟ್ ಅದಾವು. ಆಮೇಲೆ ಕಿವಿಗೆ ವಜ್ಜೆನೂ ಅನ್ಸಂಗಿಲ್ಲ, ಡೈಲಿ ವೇರ್ಗೂ ಹಾಕ್ಕೊಳಕ್ಕೂ ನಡೀತಾವು. ಇದು ಬೇಕಂದವರು ಜಾಸ್ತಿ ವೇಟ್ ಕೂಡ ಹಾಕಿಶು ಮಾಡಿಸ್ಕೊಳ್ಬೋದು. ಇಷ್ಟ ಬೇಕಂದವರು ನೀವು ಇದನ್ನು ಒಂದು ಗ್ರಾಮ್ ಒಳಗೂ ಮಾಡಿಸ್ಕೋರಿ. ಆಮೇಲೆ ನಡಕ್ಕೆ ಬಂದು ಕಲರ್ಸು ನೀವು ಚೇಂಜ್ ಮಾಡ್ಬೋದು. ರೆಡ್ ಕಲರ್ ಕೊಟ್ಟಾರ ಈಗ ಬೀಡ್ಸಿದ್ರೆ ನೀವು ಬೇಡ ಅನ್ನೋರು ಕಲರ್ ಕೂಡ ಚೇಂಜ್ ಮಾಡಿಸ್ಕೋಬೋದು. ಈ ರೀತಿ ಸಣ್ಣ ಪುಟ್ಟನೂ ನಾವು ಸೇವಿಂಗ್ಸ್ ಮಾಡಿ ತೊಗೊಂತ ಹೋದ್ವಿ ಅಂದ್ರೆ ನಮಗೊಂದು ಆಭರಣ ಅಂತರ ಆಗ್ತಾವೆ ನೋಡೋಕೆ. ಆಮೇಲೆ ಲೈಟ್ ವೇಟ್ ಆಗಿರ್ತಾವ್ರಿ ಇವ. ನೀವು ಈಗೇನು ನೋಡಕತ್ತಿರಲ್ಲ, ಇದು ಎರಡೂವರೆ ಗ್ರಾಮಲ್ಲಿ ರೆಡಿಯಾಗಿರುವಂಥ ಗೋಲ್ಡ್ ಇಯರಿಂಗ್ಸ್ ಐತಿ. ಇದು ಬಂದು ನಿಮ್ಗೆ ಸ್ಪೆಷಲಿ ಫಂಕ್ಷನ್ ಒಕೇಶನ್ಗೆಲ್ಲ ಹಾಕೊಳಕ್ಕೆ ಚಲೋ ಅನ್ನಿಸ್ತಾವೆ. ಡೈಲಿ ವೇರ್ ಅಂದ್ರೆ ಇವು ಕೆಳಗಡೆ ಸೂಕ್ಷ್ಮವಾಗಿ ವರ್ಕ್ ಆಗಿರ್ತಾವಲ್ಲ, ನಡು ಜಾಯಿಂಟ್ ಕೊಟ್ಟಾರಲ್ಲ, ಅದಕ್ಕೆ ಲಘು ಕಟ್ಟಾಗೋ ಸಂಬಂಧ ಡೈಲಿ ವೇರ್ ನಡೆಯಂಗಿಲ್ಲ, ಫಂಕ್ಷನ್ ಹಾಕೋಬೋದು. ಇದು ನೋಡಿರಿ, ಇದು ಬರೀ ಕೇವಲ ದೀಡ್ ಗ್ರಾಮ್, ಒಂದು ಗ್ರಾವರೆ ಗ್ರಾಮಲ್ಲಿ ರೆಡಿಯಾಗಿರುವಂಥ ಡಿಸೈನ್ ಐತಿ. ಆಮೇಲೆ ಸಣ್ಣ ಹುಡುಗರಿಗೆಲ್ಲ ಭಾಳ ಚಂದ ಕಾಣಿಸ್ತಾವು, ಕಾಲೇಜ್ಗೆ ಹೋಗೋರ್ಗಾಗಲಿ, ಆಮೇಲೆ ಹೈಸ್ಕೂಲ್ಗೆ ಹೋಗೋರ್ಗಾಗಲಿ. ಆಮೇಲೆ ಗಿಫ್ಟ್ ಮಾಡೋಕ್ಕದು ಭಾಳ ಹೆವಿನೂ ಅನ್ಸಂಗಿಲ್ಲ, ಅಂಥವ್ರಿಗೆ ಇವು ಚಂದ ಅನ್ನಿಸ್ತಾವೆ ನೋಡಾಕನು. ಡಿಸೈನು ಎಷ್ಟು ಚೆನ್ನಾಗೈತೆ ನೋಡ್ರಿ, ಈಗಿನ ಯುನೀಕ್ ಡಿಸೈನ್ ಐತಿ, ಭಾಳ ಚಂದ ಕಾಣಿಸ್ತಾವೆ ಹಾಕೊಂಡ್ರದು. ಆಮೇಲೆ ಲೈಟ್ ವೇಟ್ ಇರೋದ್ರಿಂದ ನಿಮ್ಗೆ ವಜ್ಜೆನೂ ಅನ್ಸಂಗಿಲ್ಲ ಕಿವಿಗಿವ. ಈಗ ನೀವು ನೋಡ್ತಿರುವಂಥದ್ದು ಕೂಡ ತೀರಾ ಲೈಟ್ ವೇಟಲ್ಲಿರುವಂಥ ಇಯರಿಂಗ್ಸ್ ಡಿಸೈನ್ ಐತಿ. ಇದು ಬಂದು ನಿಮ್ಗೆ ಒಂದು ಗ್ರಾಮ್ ಎಂಟುನೂರು ಮಿಲಿ ಒಳಗೆ ಹಾಕಿರುವಂಥ ಇಯರಿಂಗ್ಸ್ ಡಿಸೈನ್ ಅದಾವೆ ರೀ. ಇವು ಭಾಳ ಲುಕ್ ಅನ್ಸಕತ್ತಾವ ನೋಡಾಕನು. ಆಮೇಲೆ ನೀವು ಡೈಲಿ ವೇರು ಹಾಕೋಬೋದು, ಲೈಟ್ ವೇಟ್ ಅದಾವು, ಇಲ್ಲಾಂದ್ರೆ ಫಂಕ್ಷನ್ಗೂ ಕೂಡ ಹಾಕ್ಕೊಳ್ಳಬಹುದು. ಇವಾಗ ಕಾಲೇಜ್ಗೆ ಹೋಗೋ ಹುಡುಗರಿಗೆ ಅಂದ್ರೆ ಹುಡುಗಿರಿಗೆಲ್ಲ ಚಂದ ಅನ್ನಿಸ್ತಾವೆ ಹಾಕ್ಕೊಳಕನು. ಈ ನಾ ತೋರಿಸಿರುವಂಥ ಡಿಸೈನ್ ಇಷ್ಟ ಆದರೆ ನಂಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ ಯಾವ್ದು ಇಷ್ಟ ಆಯ್ತು ಅಂತ ಹೇಳಿ. ನೋಡಿರಿ, ಇದು ಭಾಳ ನಂಗೆ ಇಷ್ಟ ಆಯ್ತು ಪರ್ಸ್ನಲಿ. ನಂಗೆ ಕಿವ್ಯಾಗ ಜುಮ್ಕಿ ಇರುವಂಥ ಇಯರಿಂಗ್ಸ್ ಅಂದ್ರೆ ಭಾಳ ಇಷ್ಟ ಆಕ್ಕವ್ರಿ, ಹಾಗಾಗಿ ಈ ಡಿಸೈನ್ ನಂಗೆ ಇಷ್ಟ ಆಯ್ತು. ಇದು ಬಂದು ನಿಮ್ಗೆ ಎರಡು ಗ್ರಾಮಲ್ಲಿ ರೆಡಿ ಆಗಿರುವಂಥ ಡಿಸೈನ್ ಐತಿ. ಇದು ಇನ್ನೂ ಸ್ವಲ್ಪ ನಿಮ್ಗೆ ಟಿಕ್ಕಾವು ಬೇಕಂದ್ರೆ ಇನ್ನೊಂದು ಸ್ವಲ್ಪ ಒಂದು ಗ್ರಾಮ್ ಅಥವಾ ದೇಡ್ ಗ್ರಾಮ್ ಆಗಲಿ ಹೆಚ್ಚಿಗೆ ಹಾಕ್ಸೋದ್ರಿಂದ ನಿಮ್ಗೆ ಗಟ್ಟಿಮುಟ್ಟು ಆಕ್ಕಾವು. ಆದರೆ ಇದೊಂದು ಸ್ವಲ್ಪ ಈಗ ಸೂಕ್ಷ್ಮ ಅನಿಸ್ತೈತ್ರಿ ಕಡಿಮೆ ವೇಟ್ ಇರೋದ್ರಿಂದ. ಅಂದರೆ ಡಿಸೈನ್ ಬೇಕಾದವ್ರು ಕೂಡ ಸ್ಕ್ರೀನ್ಶಾಟ್ ತೊಗೊಂಡು ಮಾಡಿಸ್ಕೋರಿ. ನಿಮಗೆ ಕೈಲಿ ಆಗ್ತೈತೆ ಅಂದ್ರೆ ಇನ್ನೊಂದು ಸ್ವಲ್ಪ ಹಾಕಿಸ್ಕೊಂಡು ಮಾಡೋದ್ರಿಂದ ಇವಾಗ ಗಟ್ಟಿಮುಟ್ಟು ಅನ್ನಿಸ್ತಾವೆ, ಟಿಕಾವು ಬರ್ತಾವೆ. ಆಮೇಲೆ ಫಂಕ್ಷನ್ ವೇರನು ನಿಮ್ಗೆ ಯೂಸ್ ಮಾಡೋಕ್ಕೂ ನಡೀತೈತ್ರಿ. ಆಮೇಲೆ ಡೈಲಿ ವೇರು ಹಾಕೋಬೋದು ನೀವು. ಈಗ ನೀವು ನೋಡಾಕತ್ತಿರಲ್ಲ, ಇದು ಕೂಡ ಒಂದೂವರೆ ಗ್ರಾಮಲ್ಲಿ ತೀರಾ ಸಿಂಪಲ್ ಆಗಿರುವಂಥ ಲಕ್ಷ್ಮೀ ಮೂರ್ತಿ ಡಿಸೈನ್ ಇರುವಂಥ ಇಯರಿಂಗ್ಸ್ ಐತಿ. ನೋಡಿರಿ, ಕೆಳಗೆ ಅದಕ್ಕೆ ಜುಮ್ಕಿನೂ ಕೊಟ್ಟಾರು, ಮ್ಯಾಲಕ್ಕೆ ರೆಡ್ ಕಲರ್ ಬೀಡ್ಸ್ ಕೊಟ್ಟಾರು. ಇದು ಎಷ್ಟು ಚಂದ ಕಾಣಾಕತೈತಿ. ಈ ಡಿಸೈನ್ ನಿಮಗೆ ಒಂದೂವರೆ ಗ್ರಾಮಿಗೆಲ್ಲ ರೆಡಿ ಆಗೋದ್ರಿಂದ ಲೈಟ್ ವೇಟ್ ಆಗಿರ್ತಾವು. ಆಮೇಲೆ ನೀವು ಡೈಲಿ ವೇರ್ ಮಾಡ್ಲೂಬೋದು. ಆಮೇಲೆ ಲೈಟ್ ವೇಟ್ ಇಷ್ಟಪಡೋರ್ಗೆ ಇಂಥವು ನೀವು ಸೆಲೆಕ್ಟ್ ಮಾಡ್ಕೋಬೋದು ಅಂತ ಹೇಳಿ ಅಂತೀನಿ ರೀ.
ಇದು ನೋಡಿರಿ, ಇದು ಕೂಡ ಒಂದೂವರೆ ಗ್ರಾಮಲ್ಲಿರುವಂಥದ್ದು ಡಿಸೈನ್ ಇದಾವೆ. ಇವು ಕೂಡ ನಿಮಗೆ ಸಣ್ಣದು ಅಂದ್ರೆ ಫಂಕ್ಷನ್ಗೆ ಅದು ಹಾಕ್ಕೊಳಕ್ಕಾಗಲಿ, ಅಥವಾ ನಿಮಗೆ ಇನ್ನೊಂದು ಹೇಳ್ತೇನೆ ರೀ, ಯಾರು ಗಿಫ್ಟ್ ಮಾಡಬೇಕು, ಆಮೇಲೆ ನಮಗೆ ಭಾಳ ಕೊಡೋಕ್ಕಾಗಂಗಿಲ್ಲ, ಆದ್ರೆ ಬಂಗಾರ ಒಳಗೆ ಕೊಡ್ಬೇಕಂದವರು ಇಂಥ ಆಪ್ಷನ್ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಿಮ್ಗೆ ಕೊಟ್ಟಂಗೂ ಅನಿಸ್ತೈತಿ, ಆಮೇಲೆ ಲೈಟ್ ವೇಟಾಗಿ ಹಾಕೊಳ್ಳೋರ್ಗು ಚಲೋ ಅನ್ನಿಸ್ತಾವ್ರಿ ಇವು. ಇವು ಕೂಡ ಒಂದೂವರೆ ಗ್ರಾಮ್ ನಿಮ್ಗೆ ನಿಮ್ಗೆ ರೆಡಿ ಆಗ್ತಾವೆ. ನಾ ತೋರಿಸಿರುವಂಥ ಡಿಸೈನ್ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಆಮೇಲೆ ಲೈಕ್ ಮಾಡಿ ಶೇರ್ ಮಾಡೋದು ಮರಿಬೇಡ್ರಿ. ನೋಡಿರಿ, ಈ ಡಿಸೈನ್ ಬಂದು ನಿಮ್ಗೆ ಎರಡೂವರೆ ಗ್ರಾಮಲ್ಲಿ ರೆಡಿ ಆಗಿರುವಂಥ ಡಿಸೈನ್. ಇದಕ್ಕೆ ನಮ್ಮ ಕಡೆ ಎಲ್ಲ ಏನಂತಾರೆ ರೀ, ಜೇನುಗೂಡದ ಟೈಪ್ ಡಿಸೈನ್ ಅಂತಿದ್ರು ನಮ್ಮ ಕಡೆ ಮೊದಲೆಲ್ಲ. ಈಗ ಏನಂತಾರೆ ಗೊತ್ತಿಲ್ಲ. ಈಗ ಜೇನುಗೂಡು ಕಿವ್ಯಾನು ಜೇನುಗೂಡು ಕಿವ್ಯಾನು ಅಂತಿದ್ದು. ಮತ್ತು ನಡಕ್ಕೆ ನೋಡ್ರಿ ಲಕ್ಷ್ಮೀ ಮೂರ್ತಿದ ಡಿಶನ್ ಡಿಸೈನ್ ಕೊಟ್ಟರು, ಎಷ್ಟು ಚಂದ ಕಾಣಕತ್ತಾವು. ಇವು ನಿಮ್ಮ ಡೈಲಿ ವೇರ್ಕ್ಕಿಂತನೂ ಪಾರ್ಟಿ ವೇರ ಅಥವಾ ಫಂಕ್ಷನ್ಗೆ ಅದು ಹಾಕ್ಕೊಳಕ್ಕೆ ಭಾಳ ಚಂದ ಅನ್ನಿಸ್ತಾವು. ನೋಡಿ ಡಿಸೈನರ್ ಎಷ್ಟು ಲುಕ್ ಕೊಡಾಕತೈತಿ. ಆಮೇಲೆ ನೀವು ಬೀಡ್ಸ್ ಕಲರು ಬೇಕಾದ್ರೆ ಚೇಂಜ್ ಮಾಡ್ಕೊಳ್ಳಬಹುದು. ಇವು ನಿಮ್ಗೆ ಗೊತ್ತಿದ್ದಂಗೆ ಫ್ಲವರ್ ಡಿಸೈನದ್ದು ಹೂವು ಅದಾವೆ ರೀ. ಇವು ನಮ್ಮ ಕಡೆ ನಡಕ್ಕೆ ಭಾಳ ಟ್ರೆಂಡ್ ಆಗಿದ್ದು ರೀ, ಎಲ್ಲರ ಕಿವ್ಯಾಗೂ ಇಂಥವು ಹಾಕೋತಿದ್ರು. ಆಮೇಲೆ ನೋಡೋಕ್ಕೂ ಚಂದ ಅನಿಸ್ತಿದ್ವು ಇವು ಕಿವಿ ತುಂಬ. ಇವು ನಿಮ್ಗೆ ಎರಡು ಗ್ರಾಮಿಂದ ರೆಡಿ ಆಕ್ಕವ್ರಿ ಇವು ಡಿಸೈನ್ ಬಂದು. ನಾ ತೋರಿಸಿರುವಂಥ ಡಿಸೈನ್ ಇಷ್ಟ ಆದ್ರೆ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಇದೇ ರೀತಿ ನಾನು ನಿಮಗೆ ಮುಂದೆ ಯಾವ ಥರ ಬೇಕು ಆ ಥರ ಡಿಸೈನ್ ಎಲ್ಲ ತೋರಿಸ್ತೇನೆ ರೀ. ಇದು ನೋಡಿರಿ, ಇದು ಬಂದು ನಿಮ್ಗೆ ಎರಡೂವರೆ ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು ಐತಿ. ಇದು ಕೂಡ ಡಿಸೈನ. ಈ ಕಡೆ ಇಂಥವೆಲ್ಲ ನಮಗೆ ಜಬಕಿ ಅಂತಾರೆ ರೀ. ಇವನ್ನ ನಮ್ಮಲ್ಲಿ ಮದ್ವೆ ಟೈಮ್ನಾಗ ಜಾಸ್ತಿ ತೊಗೋತಾರೆ. ರೆಗ್ಯುಲರ್ಕಿಂತನೂ ಇವ್ನ ಮದ್ವೆ ಟೈಮ್ ಫಂಕ್ಷನ್ ಒಕೇಶನ್ ಒಳಗನ ಹಾಕೋತಾರು. ಈ ಡಿಸೈನು ಕೂಡ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ಆಮೇಲೆ ಮುಂದೆ ಬರುವಂಥ ಡಿಸೈನ್ ನೋಡ್ರಿ, ಅದು ಕೂಡ ಲೈಟ್ ವೇಟ್ ಆಗಿರುವಂಥ ಡಿಸೈನ್ ಐತಿ. ಈ ಡಿಸೈನ್ ನೋಡಿದ್ರೆ ನಿಮ್ಗೆ ಗೊತ್ತಾಕತ್ಲ ಎಷ್ಟು ಲೈಟ್ ವೇಟ್ ಐತಂತ. ಇದು ಕೂಡ ಸಣ್ಣ ಹುಡುಗರಿಗೆ ಹಾಕೊಳ್ಳೋಂಗಾಗಲಿ, ಆಮೇಲೆ ಮನ್ಯಾಗ ಡೈಲಿ ವೇರ್ಗೆ ಹಾಕೊಳ್ಳೋಕ್ಕಾಗಲಿ ಅಷ್ಟು ಚಂದ ಅದಾವ ಡಿಸೈನ. ಲೀಫ್ ಶೇಪ್ ಒಳಗೆ ಐತಿ, ನಡುವನು ಕೂಡ ನೋಡ್ರಿ ಡಿಸೈನ್ ಸಣ್ಣಗೆ ಕೊಟ್ಟಾರು. ಇಂಥವು ಹಾಕೋದ್ರಿಂದ ಕಿವಿ ಒಬ್ಬೊಬ್ಬರಿಗೆ ದೊಡ್ಡ ಹಾಕೋ ಜಳಕ್ತಾವ ಅನ್ನೋ ಇದಿದ್ದವರು ಈ ಥರ ಹಾಕ್ಕೊಳ್ಬೋದು. ಈ ಥರ ಹಾಕೋದ್ರಿಂದ ನಿಮ್ಗೆ ಲೈಟ್ ವೆಯ್ಟಾಗಿ ವಜ್ಜೆನೂ ಅನ್ಸಂಗಿಲ್ಲ. ಇದು ಕೂಡ ಒಂದು ಜೇನುಗೂಡು ಡಿಸೈನ್ ಒಳಗೆ ಕೆಳಗೆ ನೋಡ್ರಿ ಎಳಿ ಜೇನುಗೂಡು ಜಳಿ ಎಳಿ ಕೊಟ್ಟಾರು, ಮ್ಯಾಲೆ ಲೀಫ್ ಡಿಸೈನ್ ಒಳಗೆ ವರ್ಕ್ ಮಾಡ್ಯಾರು. ಈಗ ಹೆಂಗಂದ್ರೆ ಹಳೆ ಡಿಸೈನ್ ವರ್ಕಿಗೆ ಹೊಸ ಟಚ್ ಕೊಡತ್ತಾರು. ಅವ ಎಷ್ಟು ಚಂದ ಕಾಣಿಸ್ತಾವ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ. ಫ್ರೆಂಡ್ಸ್, ಇನ್ನೊಂದು ಮಾತು, ನನಗೆ ಈ ವಿಡಿಯೋ ಎಡಿಟಿಂಗ್ ಮಾಡೋಕೆ ಅಷ್ಟು ಗೊತ್ತಿಲ್ಲ. ಆಮೇಲೆ ಈಗಿನ ವಿಡಿಯೋ ನೋಡಿದ್ದೀನಿ ಒಂದಿಷ್ಟು ಎಲ್ಲರೂ ಟೆಕ್ಸ್ಟ್ ಹಾಕತ್ತಾರೆ ಕೆಳಗೆ, ಅದು ಹೆಂಗೆ ಮಾಡಬೇಕು, ಹೆಂಗೆ ವಿಡಿಯೋ ಎಡಿಟ್ ಹಾಕ್ಬೇಕು ಅನ್ನೋದು ನಂಗೆ ಗೊತ್ತಿಲ್ಲ. ದಯವಿಟ್ಟು ಯಾರಿಗಾದರೂ ಗೊತ್ತಿದ್ರೆ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ ಹೆಂಗಂತೇಳಿ. ನಾನು ಇನ್ಶಾರ್ಟ್ ಒಳಗೆ ವಿಡಿಯೋ ಮಾಡ್ತೀನಿ, ಪ್ಲೀಸ್ ನಂಗೆ ದಯವಿಟ್ಟು ಹೆಲ್ಪ್ ಮಾಡಿರಿ ಗೊತ್ತಿದ್ದವರು. ನಮಸ್ಕಾರ ಸ್ನೇಹಿತರೆ.